ನೋಡ್ರಿ, ಇವತ್ತು ಕಳೆದ ಹತ್ತು ವರ್ಷದಿಂದ ಕಾಶ್ಮೀರ ಕಣಿವೆ ಭಾಳ ಶಾಂತಿ ಇತ್ತು. ಇವತ್ತು ಭಯೋತ್ಪಾದಕರು ಪಾಕಿಸ್ತಾನದವ್ರಿಗೆ ಇಡೀ ಒಂದು ಕಾಶ್ಮೀರವನ್ನು ವಿಮೋಚನೆ ಮಾಡ್ತೀನಿ ಅನ್ನೋಂಥ ಒಂದು ಹುಚ್ಚು ಸಾಹಸವನ್ನು ಕಳೆದ ಹತ್ತು ವರ್ಷದ ಹಿಂದೆ ಈ ದೇಶದಲ್ಲಿರುವಂಥ ಮನಮೋಹನ್ ಸಿಂಗ್ ಸರ್ಕಾರ ಇರ್ಬೋದು, ಅದರ ಹಿಂದಿನ ಎಲ್ಲ ಸರ್ಕಾರಗಳಲ್ಲಿ ನಿಯಂತ್ರಣ ಇರಲಿಲ್ಲ. ಇವತ್ತು ಆರ್ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದು ಒಂದು ಶಾಂತಿ ನೆಲೆಸ್ತಾ ಇತ್ತು. ಕಾಶ್ಮೀರ ಜನರಿಗೆ ಈ ಪ್ರವಾಸ ಉದ್ಯಮದಿಂದ ಸಾಕಷ್ಟು ಇವತ್ತು ಆದಾಯ ಆಗ್ತಾಯಿತ್ತು, ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡುವಂಥ ವಾತಾವರಣ ಸೃಷ್ಟಿ ಆಗ್ತಾಯಿತ್ತು. ಇದನ್ನು ಪಾಕಿಸ್ತಾನದಲ್ಲಿರುವಂಥ ಭಯೋತ್ಪಾದಕರ ಏನು ಗುಂಪುಗಳಿವೆ, ಇದನ್ನು ನೋಡೋದಾಗಲಿಲ್ಲ. ಇವತ್ತು ಅಮಾಯಕವಾಗಿ ಪ್ರವಾಸ ಹೋದಂಥ karnataka ಸೇರಿ ಉಳಿದ ಎಲ್ಲ ಭಾಗದ ಸುಮಾರು ಇಪ್ಪತ್ತೇಳು ಜನ ಇವತ್ತು ಹಾಂ ಈಗ ಇಪ್ಪತ್ತೆಂಟಾಗಿದೆ. ಇನ್ನು ಹನ್ನೆರಡು ಹದಿಮೂರು ಜನ ಸ್ಥಿತಿ ಗಂಭೀರ ಇದೆ. ಇದು ಭಯೋತ್ಪಾದಕರು ಒಂದು ಹತಾಶರಾಗಿ ಇವತ್ತು ಪಾಕಿಸ್ತಾನಕ್ಕೆ ನೇರವಾಗಿ ಭಾರತದ ಜೊತೆಗೆ ಯುದ್ಧ ಮಾಡುವಂಥ ತಾಕತ್ತು, ಧೈರ್ಯ ಇಲ್ಲ. ಈ ರೀತಿ ಕುತಂತ್ರ ಮಾಡಿ ಅಮಾಯಕ ಜನರ ಮೇಲೆ ಗೋಳಿಬಾರ್ ಮಾಡುವಂಥದ್ದು ನಿಜಕ್ಕೂ ಯಾವುದೇ ಧರ್ಮ, ನಮ್ಮ ಧರ್ಮದಲ್ಲಿ ಅಂತೂ ಇಲ್ಲ ಇಂಥ ಹೇಡಿ ಒಂದು ಕೃತ್ಯ ಮಾಡೋದು. ಆದರೆ ಇಂಥ ಹೇಡಿ ದ ಕೆಲಸ ಮಾಡುವಾಗ ಒಬ್ಬ ಇಸ್ಲಾಂ ಮುಲ್ಲಾ ಆಗಲಿ, ಜಾತ್ಯತೀತ ನಾಯಕರು ಖಂಡನೆ ಮಾಡೋದು ಬಿಟ್ಟು ಭದ್ರತಾ ವೈಫಲ್ಯ ಅಂತ ಹೇಳ್ತಾ ಇದ್ದಾರಲ್ಲ, ಇದು ದುರಂತ ಈ ದೇಶದ್ದು. ಇಂಥ ನಕಲಿ ಜಾತ್ಯತೀತ ಏನು ದೇಶನಾಗ ಅದಾರ, ಇಂಥವರಿಂದ ಈ ದೇಶಕ್ಕೆ ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಗೆ ವಿಶ್ವಾಸ ಇದೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಈ ಇಪ್ಪತ್ತೆಂಟು ಜನರ ಏನು ಹತ್ಯೆ ಆಗಿದೆ ಇದರ ಸೇಡನ್ನು ಪಾಕಿಸ್ತಾನದ ಮೇಲೆ ನಿಶ್ಚಿತವಾಗಿ ತಗೋತಾರೆ. ಸಂಪೂರ್ಣವಾಗಿ ಭಯೋತ್ಪಾದನೆ ನಾಶ ಆಗಬೇಕಾದ್ರೆ ಈ ಒಂದು ಜಾತ್ಯತೀತ ಅನ್ನುವಂಥ ಶಬ್ದ ಹೋಗ್ಬೇಕು. ಯಾರೇ ದೇಶದ ವಿರುದ್ಧ ಹಿಂದೂಗಳ ಮೇಲೆ ದೌರ್ಜನ್ಯ ಆಗಲಿ ಅತ್ಯಾಚಾರ ಮಾಡಿದ್ರೆ ಅಲ್ಲೇ ಗುಂಡಿಕ್ಕಿ ಕೊಲ್ಲುವಂಥ ಕಾನೂನು ಈ ದೇಶನಾಗ ಬರಬೇಕಾಗಿದೆ. ಇನ್ನು ಮೇಲೆ ನಾವೆಲ್ಲರೇ ಕೋರ್ಟು ಅವರಿಗೆ ಸಮನ್ಸ್ ಕೊಡೋದು, ಅವ್ರನ್ನ ತಂದು ಜೈಲಿನಲ್ಲಿ ಹಾಕಿ ವರ್ಷಾನುಗಟ್ಟಲೆ ಬಿರಿಯಾನಿ ತಿನ್ನಿಸಿ ಮತ್ತೆ ಅವ್ರನ್ನ ಬಿಡುಗಡೆ ಮಾಡುವಂಥದ್ದು, ಬೇಲ್ ಆಗುವಂಥದ್ದು, ಇದೆಲ್ಲ ತಪ್ಪಬೇಕಾದ್ರೆ ನೇರವಾಗಿ ಎನ್ಕೌಂಟ್ರ್ ಈ ದೇಶದಲ್ಲಿ ಅನಿವಾರ್ಯ ಇದೆ. ಯಾಕಂದ್ರೆ ನಮ್ಮ ಹಿಂದೂ ಧರ್ಮ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆ ಪರಿಸ್ಥಿತಿ ಇವತ್ತೇನಾಗಿದೆ, ಇದು ಭಾಳ ಎಚ್ಚರಿಕೆ ಗಂಟೆ. ಇನ್ನು ಮೇಲಾದರೂ ಕೆಲವೊಂದು ಸ್ವಾಮೀಜಿಗಳು ಇಸ್ಲಾಂ ಲಿಂಗಾಯತ ಒಂದೇ ಸಮಾನತೆ ಇದೆ, ನಾಲಾಯಕರು ಇಸ್ಲಾಂ ಅಂದರೆ ಶಾಂತಿ ಒಂದು ಧರ್ಮ ಅಂತೇನು ಹೇ ಅಯೋಗ್ಯ ನನ್ನ ಮಕ್ಕಳು ಇಲ್ಲಿ karnataka ಒಂದು ಇಬ್ಬರು ಮೂರು ಸ್ವಾಮಿಗಳು ಅದಾರೆ. ಅವ್ರು ದುರ್ದೈವ ಅಂದ್ರೆ ಅವ್ರು ಸುಮ್ಮ ಕ್ಯಾಮಿ ಬದಲಿ ಹಸಿರು ಹಾಕೊಂಡು ಅಡ್ಡಾಡೋದು ಒಳ್ಳೆಯದು ಅಂತ ಅಯೋಗ್ಯರು ಇನ್ನು ಮ್ಯಾಗಾರೆ ತಮ್ಮ ಈ ಇಂಥ ಹಿತವಚನ ಹಿಂದೂಗಳಿಗೆ ಹೇಳಬೇಡ್ರಿ. ಹಿಂದೂಗಳೇ ಅಣ್ಣ ತಮ್ಮರಂಗೆ ಇರ್ಬೇಕಂತೇಳಿ ನೀವು ಹೇಳ್ತೀರಿ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ಯಾರ ಹತ್ತೊಂಬತ್ತು ನೂರ ನಲವತ್ತೆರಡರಾಗ, ಎಂದೂ ಅವ್ರು ನಮ್ಮ ಇಸ್ಲಾಂ ಎಂದೂ ಮತ್ತೊಂದು ಧರ್ಮದವ್ರನ್ನ ಅಣ್ಣ ತಮ್ಮರ ನೋಡುವಂಥದ್ದು ಅವರು ಬುಕ್ನಾಗೆ ಬರ್ತಲ್ಲ, ಅವ್ರ ಕುರಾನ್ದಾಗೆ ಇಲ್ಲ. ಎಲ್ಲ ನಾವು ಏನತ್ತಾರೆ, ಕಾಫೀರ್ ಅಂತಾರೆ. ಮೂರ್ತಿ ಪೂಜೆ ಮಾಡೋರೆಲ್ಲರೂ ಕಾಫೀರು. ನಮ್ಮನ್ನು ನಾವು ನಾಶ ಮಾಡೋದೇ ಅವರ ಧರ್ಮದ ಮೂಲ ತಿರುಳು.